ಎಲ್ರಿಗೂ ನಮಸ್ಕಾರ. ಇವತ್ತು ಮಂಡ್ಯ ಜಿಲ್ಲೆ ಪಾಂಡವಪುರ ತಾಲೂಕು ಡಿಂಕ ಗ್ರಾಮದಲ್ಲಿದ್ದೀವಿ. ಚಂದ್ರು ಡಿ ಕೆ ಅಂತ ಇವರು ನಮ್ಮೂರಲ್ಲಿ ಉತ್ತಮ ಹೈನು ಕೃಷಿಕರು. ಇವರು, ಇವ್ರ ಅಣ್ಣ, ಇವ್ರ ತಂದೆ ತಾಯಿ ಮತ್ತು ಇವ್ರ ಸಂಸಾರ ಎಲ್ಲರೂ ಕೂಡ ಒಂದು ಕೂಡು ಕುಟುಂಬದಿಂದ ಒಳ್ಳೆಯ ಅಗ್ರಿಕಲ್ಚರು ಅಂದರೆ ಹಸು ಸಾಕಣೆಯಲ್ಲಿ ಭಾಳ ಹೆಸರುವಾಸಿ, ಒಳ್ಳೊಳ್ಳೆ ಪ್ರೈಜು ಕೂಡ ತಗೊಂಡಿದ್ದಾರೆ. ಇವ್ರ ಹತ್ರ ಎಷ್ಟು ಹಸು ಇದೆ ಚಂದ್ರು ಅವರೇ ನಿಮ್ಮ ಹತ್ರ ಈಗ?
ನಮ್ಮ ಹತ್ರ ಹದಿನೈದು ಇದೆ.
ಹದಿನೈದು ಹಸುಗಳು ಕಟ್ಟಿದ್ದಾರೆ. ಮಿನಿಮಮ್ ಯಾವಾಗಲೂ ಇವ್ರ ಹತ್ರ ಹದಿನೈದು ಹಸುಗಳು ಇರ್ತದೆ ಅಂತ ಹೇಳ್ತಾರೆ. ಮತ್ತು ಇದು ಹಾಲೆಲ್ಲ ಎಷ್ಟು ಲೀಟ್ರ್ ಹಾಕ್ತಾರೆ ಅಂದಾಜು?
ಡೈಲಿ ಇನ್ನೂರು ಲೀಟ್ರ್ ಹಾಲು ಹಾಕ್ತೀವಿ.
ಡೈಲಿ ಇನ್ನೂರು ಲೀಟ್ರ್ ಹಾಕ್ತಾರೆ. ಮತ್ತು ಇವರು ಮೇವನ್ನ ನೀವೇ ಬೆಳ್ಕೊಳ್ತೀರಲ್ವ?
ಹಾಂ, ನಾವೇ ಸ್ವಂತ ಬರ್ತೇವೆ
ನೀವೇ ಸ್ವಂತ ಬೆಳ್ಕೊಳ್ತಾರೆ. ಇವರು ಎಲ್ಲೂ ಹೊರಗಡೆ ತರಿಸಲ್ಲ, ಅಂದರೆ ಅವ್ರದ್ದೇ ಜಮೀನಲ್ಲಿ ಅಷ್ಟೊಂದು ಪ್ರೀತಿಯಿಂದ ಮಾಡ್ತಾರೆ. ನೋಡಿ ವೀಕ್ಷಕರೇ, ಇಲ್ಲಿ ಹಸುಗಳು ಇಲ್ಲೇ ಅಲ್ಲ ಹೊರಗಡೆನೂ ಇದೆ, ಹಾಗೆ ತೋರಿಸ್ತೀನಿ. ಈ ವಿಡಿಯೋ ಮಾಡ್ತಾರೋ ಉದ್ದೇಶ ಏನಪ್ಪ ಅಂದರೆ, ಇವ್ರ ಹತ್ರ ತಿಪ್ಪೆ ಗೊಬ್ಬರ ಇದೆ, ಒಳ್ಳೆ ಉತ್ಕೃಷ್ಟವಾದ ತಿಪ್ಪೆ ಗೊಬ್ಬರ ಇದೆ. ಆ ತಿಪ್ಪೆ ಗೊಬ್ಬರ ಆಸಕ್ತಿ ಇರೋರು ಸಿಗಲಿ ಅಂತ ನೋಡಿ ಹಿಂಗೆ ಒಳ್ಳೆ ಮೇವು ಕಟ್ ಮಾಡಿ ಈ ಥರ ಪ್ರತಿಯೊಂದು ಚೆನ್ನಾಗಿ ಮೇಂಟೈನ್ ಮಾಡ್ತಾರೆ. ಈಗ ಅಲ್ಲಿ ಹಸುಗಳದ್ದು ಡೈರಿ ಫಾರ್ಮಿಂಗ್ ಬಗ್ಗೆ ನಮ್ಮಲ್ಲಿ ಆಲ್ರೆಡಿ ವೀಡಿಯೋಗಳಾಗಿದೆ. ಇದು ಮಾಡಿರೋ ಉದ್ದೇಶನೇ ತಿಪ್ಪೆ ಗೊಬ್ಬರಗಳು ಯಾರು ಆಸಕ್ತಿ ಇರೋರು ಕಾಂಟ್ಯಾಕ್ಟ್ ಮಾಡಲಿ ಅಂತ. ನೆಕ್ಸ್ಟ್ ಇಲ್ಲಿ ಹೋಗೋಣ, ಅಲ್ಲೇ ತಿಪ್ಪೆಗೆ ಹೋಗೋಣ. ಎಲ್ಲನೂ ನೀಟಾಗಿ ಮಾಡಿದ್ದಾರೆ, ಬೇರೆ ಹಂಗೆ ಏನೋ ಮಿಕ್ಸು ಪ್ಲಾಸ್ಟಿಕ್ಕು ಆ ಥರ ಏನೂ ಇಲ್ಲ. ಪ್ರತಿಯೊಂದು ಕೂಡ ಇವರು ಶಿಸ್ತಾಗಿ ಮಾಡ್ತಾರೆ. ನಾನು ಇವ್ರ ಬಗ್ಗೆ ಒಂದು ಇಪ್ಪತ್ತು ವರ್ಷದಿಂದ ಗೊತ್ತು. ಅವ್ರ ತಂದೆಯವರು ಇವರು ಭಾಳ ಶ್ರಮಜೀವಿ. ನೀವು ನೋಡ್ತಾ ಇರ್ಬೋದು, ಬರೀ ಹಸುಗಳು ಒಂದೇ ಅಲ್ಲ, ಎಮ್ಮೆ ಪ್ರತಿಯೊಂದು ಇದೆ, ನಾಟಿ ಹಸುಗಳು ಇದೆ. ಅಲ್ಲಿ ಬರೀ ಇಲಾತಿ ಹಸುದ ಗೊಬ್ಬರ ಒಂದೇ ಅಂತಲ್ಲ, ಇಲ್ಲಿ ನೀವು ನೋಡ್ತಾ ಇರ್ಬೋದು ಹುಲ್ಮೆದೆ ಪ್ರತಿಯೊಂದು ನೀವು ಕಾಣ್ತಾ ಇದೆ. ಹಾಗೆ ಇಲ್ಲಿ ನಾಟಿ ಹಸುಗಳ ಗೊಬ್ಬರ ಕೂಡ ಸೇರ್ಕೊಳ್ಳುತ್ತೆ. ಆ್ಯಕ್ಚುಲಿ ನೀವೇನು ಇವತ್ತು ಜೀವಾಮೃತ ಮಾಡಬೇಕು ಅಂತ ಯಾರು ಇಷ್ಟಪಡ್ತೀರಿ, ಕುರಿಗಳಿದೆ, ಪ್ರತಿಯೊಂದು ಎಮ್ಮೆ ಎಲ್ಲದು ಮಿಕ್ಸ್ ಆಗಿದೆ. ಬನ್ನಿ ಹಂಗೆ ಚಂದ್ರ ಅವರೇ, ಹಾಂ ಹಂಗೆ ನಿಮ್ಮ ತಂದೆನೂ ಕರೀರಿ. ನೋಡಿ, ಇದು ತಿಪ್ಪೆ. ಆ್ಯಕ್ಚುಲಿ ಇವರು ಹಳೆ ಗೊಬ್ಬರನೇ ಬೇರೆ ಹೊಸ ಗೊಬ್ಬರನೇ ಮಾರ್ತಾರೆ. ತಗೊಳ್ಳೋರಿಗೆ ಒಂದು ಉತ್ಕೃಷ್ಟವಾದ ಗೊಬ್ಬರ ಸಿಗಬೇಕು ಅಂತ ಇದು ಹೊಸ್ದಾಗಿ ಹಾಕಿರೋದು. ಇದನ್ನು ಒಂದು ಆರು ತಿಂಗಳು ಏಳು ತಿಂಗಳು ಕೊಳೆಯಕ್ಕೆ ಬಿಡ್ತಾರೆ, ಒಂದು ವರ್ಷ ಗಂಟಲೆ ಕೊಳೆಯಕ್ಕೆ ಬಿಡ್ತಾರೆ. ಇಲ್ಲಿ ನೋಡಿ, ಇಲ್ಲಿ ಕೆಳಗಡೆ ಕಾಣ್ತಾ ಇದೆಯಲ್ಲ, ಇಲ್ಲಿ ಹೆಚ್ಚು ಕಡಿಮೆ ಒಂದು ಇಪ್ಪತ್ತು ಇಪ್ಪತ್ತೈದು ಲೋಡಷ್ಟು ಗೊಬ್ಬರ ಇದೆ. ಅಡಿಲಿ ಫುಲ್ ಆಳ ಇದೆ, ಗುಂಡಿ ಮಾಡಿರೋದು. ಇವತ್ತು ನಮ್ಮ ರೈತರು ಮಾಡ್ತಾಯಿಲ್ಲ. ಚಂದ್ರ ಅವ್ರು ಹೇಳಿ ಹಂಗೆ ಎಷ್ಟು ಲೋಡ್ ಗೊಬ್ಬರ ಆಗ್ಬೋದು ಇಲ್ಲಿ ಅಂದಾಜು? ಎಷ್ಟು ಆಳ ಇದೆ ಇಲ್ಲಿ?
ಸರ್. ಇಲ್ಲಿ ಒಂದು ಹತ್ತಡಿ ಆಳ ಇದೆ ಸರ್.
ಹತ್ತಡಿ ಅಂದರೆ ವೀಕ್ಷಕರೇ, ಆ್ಯಕ್ಚುಲಿ ತಿಪ್ಪೆ ಗೊಬ್ಬರನ ಹಿಂದೆ ಎಲ್ಲ ಮಾಡ್ತಿದ್ದೆ ಹಂಗೇನೆ, ಗುಂಡಿ ತೆಗ್ದು ಅದ್ರ ಮೇಲೆ ತುಂಬ್ತಿದ್ದು. ಇವರೆಲ್ಲ ಸಂಪ್ರದಾಯ ಕೃಷಿಕರು ಇವರು. ಯಾವುದೋ ಒಂದು ತಳ್ಕೊ ಬಳ್ಕೊ ಅದೇನು ಗೊತ್ತಿಲ್ಲ, ಏನೇ ಆದರೂ ಪ್ರೀತಿಯಿಂದ ಮಾಡೋದು. ನೋಡ್ತಾ ಇರ್ಬೋದು ಇವ್ರ ತಂದೆ ಶ್ರಮಜೀವಿ. ಒಟ್ಟು ಎಷ್ಟು ಆಳ ಆಳ ಇದೆ ಇಲ್ಲಿ?
ಹತ್ತಡಿ ಇದೆ.
ಹತ್ತಡಿ ಅದೆ.
ಹತ್ತಡಿ ಇದೆ. ಒಂದು ಅಂದಾಜು ಈಗ ಯಾರು ವೀಕ್ಷಕರು ಇದು ಇಲ್ಲಿ ನೋಡ್ತಾ ಇರೋರು, ಕೊಡಗುನ ಕಡೆಯವ್ರು ಇರ್ಬೋದು, ಇಲ್ಲ ತರಕಾರಿ ಬೆಳೆಯೋರು, ಗೊಬ್ಬರ ಬೇಕು ಅಂದ್ರೆ ಎಷ್ಟು ಲೋಡ್ ಗೊಬ್ಬರ ಆಗ್ಬೋದು ನಿಮ್ಮ ಪ್ರಕಾರ ಇಲ್ಲಿ ಅಂದಾಜು?
ಒಂದು ಐದು ಟಿಪ್ಪರ್ ಆಯ್ತದೆ.
ಐದು ಟಿಪ್ಪರು, ಐದು ಟಿಪ್ಪರ್ ಅಷ್ಟು ಈಗ ಪ್ರೆಸೆಂಟ್ ಇದೆ ನೋಡಿ. ಆಮೇಲೆ ಇನ್ನೂ ಯಾವುದು ಹೊಸದವ್ರು ಏನು ಮಿಕ್ಸ್ ಮಾಡೋಕ್ಕೆ ಹೋಗಿಲ್ಲ. ಇಲ್ಲಿ ನೋಡಿ, ಹೊಸದನ್ನ ಸಪ್ರೇಟಾಗಿ ಹಾಕಿದ್ದಾರೆ. ಆ ಕಾರಣದಿಂದ ಒಂದು ಐದು ಟಿಪ್ಪರ್ ಗೊಬ್ಬರ ಈಗ ಆಲ್ರೆಡಿ ರೆಡಿ ಇದೆ. ಅಂದರೆ ಇದು ಆಲ್ರೆಡಿ ಎಷ್ಟು ತಿಂಗಳಾಗಿರ್ಬೋದು, ಎಷ್ಟು ವರ್ಷ ಆಗಿರ್ಬೋದು ಇದೆಲ್ಲ ಹಾಕಿ ಕೊಳೆಯೋದು?
ಇದು ಎಂಟು ತಿಂಗಳಾಗದೆ,
ಎಂಟು ತಿಂಗಳ ಮೇಲೆ, ಎಂಟು ತಿಂಗಳ ಮೇಲೆ.
ಹಾಂ ವೀಕ್ಷಕರೇ, ಇವ್ರದ್ದು ಯಾವುದೋ ಹಸಿ ತೊಪ್ಪೆ ಆ ಥರ ಏನೂ ಕೊಡಲ್ಲ, ಇವರೆಲ್ಲ ಕಳ್ತಿರೋ ಗೊಬ್ಬರನೇ ಕೊಡ್ತಾರೆ.
ಎಂಟು ತಿಂಗಳಾಗದೆ.
ನೋಡಿ, ಇಲ್ಲಿ ನಾನೇ ಅದ್ರ ಮೇಲೆ ನೋಡಿತಾ ಇದ್ದೀನಿ. ಆ್ಯಕ್ಚುಲಿ ಯಾವತ್ತೂ ಹಂಗೆ ಓಡಾಡೋಕ್ಕಾಗಲ್ಲ.
ಇಲ್ಲೆಲ್ಲ ಪ್ರತಿಯೊಂದು ಹಳೆಯದೇ ಗೊಬ್ಬರ ಇದೆ. ಒಂದು ಕನಿಷ್ಠ ಅಂದರೆ ಒಂದು ಐದರಿಂದ ಆರು ಟಿಪ್ಪರಷ್ಟು ಗೊಬ್ಬರ ಇದೆ. ನೀವು ಅವ್ರ ಜೊತೆ ನೇರವಾಗಿ ನೀವು ಮಾತಾಡ್ಕೊಂಡು ರೇಟ್ನ ಫಿಕ್ಸ್ ಮಾಡ್ಕೋಬೋದು. ಈಗ ಅವ್ರ ಫೋನ್ ನಂಬರ್ ಹೇಳ್ತಾರೆ, ನೇರವಾಗಿ ನೀವೇ ಕಾಂಟ್ಯಾಕ್ಟ್ ಮಾಡಿ. ಇಲ್ಲಿ ಉದ್ದೇಶ ನಿಮ್ಗೆ ಒಳ್ಳೆ ಗೊಬ್ಬರ ಸಿಗಲಿ ಅಂತ. ನಿಮ್ಮ ಫೋನ್ ನಂಬರ್ ತಿಳಿಸ್ಬೋದಾ? ಯಾರು ವೀಕ್ಷಕರು ನೋಡ್ತಾರೋ ಗೊಬ್ಬರ ಬೇಕು ಅನ್ನೋರು ಏನಾರು ಇದ್ದರೆ ಕಾಂಟ್ಯಾಕ್ಟ್ ಮಾಡೋಕ್ಕೆ ಹೇಳಿ.
Seven four eight three six one five eight zero six seven four eight three six one five eight zero six.
Seven four eight three six one five eight zero six. ಇನ್ನೊಂದು ಸತಿ seven four eight three six one five eight zero six. ನಿಮ್ಮ ಅಣ್ಣವ್ರ ನಂಬರ್ ಏನಾರು ಇದೆಯಾ? ಜ್ಞಾಪಕಕ್ಕಿದೆಯಾ?
ಇಲ್ಲ.
ಇಲ್ಲ, ನಮ್ಮ ಇವ್ರು ಚಂದ್ರ ಅವ್ರು ಕಾಂಟ್ಯಾಕ್ಟ್ ಮಾಡಿದ್ರೆ ಸಾಕು, ನೀವು ಅವ್ರಿಗೆ ಮಾಹಿತಿ ಸಿಗುತ್ತೆ. ನೇರವಾಗಿ ಅವ್ರ ಜೊತೆ ರೈಟ್ ಮಾತಾಡ್ಕೊಂಡು, ಯಾರು ದಳ್ಳಾಳಿಗಳು ಯಾರು ಸಹವಾಸನ ಮಾಡಬೇಡಿ. ಇಲ್ಲಿ ತಗೊಳ್ಳೋರು ಮತ್ತು ರೈತರು ಇಬ್ಬರಳೇ ಆಗಬೇಕು. ಅದರಿಂದ ನೇರವಾಗಿ ಅವ್ರ ಜೊತೆ ಮಾತಾಡ್ಕೊಂಡು ಒಂದು ಉತ್ಕೃಷ್ಟವಾದ ಗೊಬ್ಬರನ ನೀವು ಪಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ವಿ. ಇನ್ನೊಮ್ಮೆ ನಿಮ್ಮ ಗಮನಕ್ಕೋಸ್ಕರ ಇಲ್ಲಿ ನೋಡಿ ನಿಧಾನಕ್ಕೆ ತೋರಿಸ್ತಾ ಇದ್ದೀನಿ. ನಾನು ಆ ತಿಪ್ಪೆ ಮೇಲೆ ನಡೀತಾ ಇದ್ದೀನಿ. ಆ್ಯಕ್ಚುಲಿ ಹಸಿ ತೊಪ್ಪೆ ಮೇಲೆಲ್ಲ ನಡೆಯೋಕ್ಕಾಗಲ್ಲ. ಇಲ್ಲಿ ಎಲ್ಲ ಒಂದು ಎಂಟರಿಂದ ಹತ್ತು ತಿಂಗಳು ಗೊಬ್ಬರ, ಉತ್ಕೃಷ್ಟವಾದ ಗೊಬ್ಬರ ಇಲ್ಲಿ ಹಾಕಿದ್ದಾರೆ. ಮತ್ತು ಅವರು ಹೊಸ ಗೊಬ್ಬರನ ಸಪ್ರೇಟಾಗಿ ಹಾಕಿದ್ದಾರೆ, ಇದ್ರ ಜೊತೆ ಮಿಕ್ಸ್ ಮಾಡಿಲ್ಲ. ಆಸಕ್ತಿ ಇರೋರು ಚಂದ್ರು ಅವರು ಮತ್ತು ಅವ್ರು ನಿಮ್ಮ ತಂದೆಯವರು ಅವ್ರನ್ನ ನೇರವಾಗಿ ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತೀವಿ. ಇಷ್ಟು ವಿಷಯ ತಿಳಿಸ್ಕೊಟ್ಟಿದ್ದೆ ಚಂದ್ರು ಅವ್ರಿಗೆ ಮತ್ತು ಅವ್ರ ತಂದೆಯವ್ರಿಗೆ. ನಮಸ್ಕಾರ. ನಮಸ್ತೆ.